ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ ಆಫರ್ ಅಂದರೆ ಬೆಂಗಳೂರು ಟೆಕ್ಸ್ಟೈಲ್ ನೋಡ್ರಿ, ಹೊಸ ಹೊಸ ಆಫರ್ನೊಂದಿಗೆ ಇವತ್ತು ಬಂದಿದೆ. ನೈಟಿ ನೋಡ್ರಿ, ವಿತ್ ಎಂಬ್ರಾಯ್ಡ್ರಿ ಇದೆ. ಬರೀ 180 ರೂಪಾಯಿ ಕೊಡ್ತಾ ಇದೀವಿ ನೋಡ್ರಿ. ನೋಡ್ರಿ, ಕಲರ್ ಹೋದ್ರೆ ವಾಪಸ್ piece to piece change. Quality ಮಾತ್ರ ಭಾಳ ಚೆನ್ನಾಗಿದೆ ನೋಡ್ರಿ. ಬೇರೆ ಅದು ಇದು ನೈಟಿ ಕ್ರಶ್ ಗಿಶ್ ಹಾಕೊಂಡು ಇದು ಮಾಡ್ತಾ ಇದಾರೆ, ಕ್ವಾಲಿಟಿ ಚೆನ್ನಾಗಿಲ್ದೇ ಇರೋದು ನೋಡ್ರಿ. ಅದು ನನ್ನ ಹತ್ರ ಒಂದು ಪೀಸ್ ಇದೆ ನೋಡ್ರಿ. ಆ ಕ್ವಾಲಿಟಿ ನೋಡ್ಬೋದು, ಈ ಕ್ವಾಲಿಟಿ ನೋಡ್ಬೋದು. ಇದು ನೋಡ್ರಿ, ಹೊರಗಡೆ ಜನ 150ಕ್ಕೆ ಮಾರ್ತಾರೆ. ಇದು ಕ್ವಾಲಿಟಿ ಬಟ್ಟೆನೂ ರಫ್ ಇದೆ ನೋಡ್ರಿ. ನೋಡ್ರಿ, ಕ್ವಾಲಿಟಿ ಚೆನ್ನಾಗಿಲ್ಲ. ಸ್ಟಿಚಿಂಗ್ ನೋಡ್ಬೋದು ನೀವು, ನೋಡೋಕ್ಕೂ ಹಾಕೊಂಡ್ರು ಚೆನ್ನಾಗಿ ಕಾಣಿಸಲ್ಲ ನೋಡ್ರಿ. 150ಕ್ಕೆ ಹೊರಗೆ ಮಾಡ್ತೀನಿ. ಇದೇ ಬೇಕಂದ್ರೆ 120ಕ್ಕೆ ಕೊಡ್ತೀನಿ ನಾನು. ಕ್ವಾಲಿಟಿ ಇದೇ ಇದರಲ್ಲೇ ಬೇಕು ಅಂದ್ರೆ 120 ಆಗುತ್ತೆ ನನ್ನ ಹತ್ರ. ಇದು ನೋಡ್ರಿ, ಕ್ವಾಲಿಟಿ ಹೆಂಗಿದೆ. ವಿತ್ ನೋಡ್ರಿ, ವಿತ್ ಎಂಬ್ರಾಯ್ಡ್ರಿ. ಕಲರ್ ಹೋದ್ರೆ piece to piece change. Quality ಮಾತ್ರ ಭಾಳ ಚೆನ್ನಾಗಿದೆ ನೋಡ್ರಿ. ಒಂದ್ಸಲ ಯೂಸ್ ಮಾಡಿದ್ರೆ ಇನ್ನೊಂದ್ಸಲ ಯೂಸ್ ಮಾಡ್ಬೇಕಂತ ಅನ್ಸುತ್ತೆ. ಕ್ವಾಲಿಟಿ ನೋಡಿ, ಫ್ರೀ ಸೈಜು ಇದೆ. ಇದರಲ್ಲೇ ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜು ಸಿಗುತ್ತೆ ನೋಡ್ರಿ. ಕ್ವಾಲಿಟಿ ನೋಡ್ರಿ, ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ರಿ. ಕ್ವಾಲಿಟಿ ನೋಡ್ರಿ ಹೆಂಗಿದೆ. ಬರೀ 180 ರೂಪಾಯಿ. ತುಂಬಾ ವೆರೈಟಿ ಇದೆ ನಮ್ಮ ಹತ್ರ. ಬಂದು ಶಾಪಿಗೆ ವಿಸಿಟ್ ಮಾಡ್ರಿ ನೋಡ್ರಿ. ಒಂದಕ್ಕಿಂತ ಒಂದು ಕಲರ್ ತುಂಬಾ ಚೆನ್ನಾಗಿದೆ. ಇದು ವಿತೌಟ್ ಎಂಬ್ರಾಯ್ಡ್ರಿ ಇದು. ಇದನ್ನು ಕಲರ್ ಹೋಗಲ್ಲ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡ್ರಿ. ಒಂದ್ಸಲ ತಗೊಂಡ್ರೆ ಇನ್ನೊಂದ್ಸಲ ತಗೋಬೇಕನ್ಸುತ್ತೆ, ಆ ಥರ ಐಟಮ್ ಇವೆಲ್ಲ ನೋಡ್ರಿ. ಕಲರ್ಸ್ ಬೇಕಾದ್ರೆ ಕಲರ್ಸ್, ತುಂಬಾ ಕಲರ್ಸ್ ಇದೆ. ಬರೀ 180 ರೂಪಾಯಿ ಇದೆ ನೋಡಿ. ಹೊಸ ಕಲರ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇನ್ನೂ ಕಲರ್ಸ್ ಇದೆ. ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿ. Thank you.